ಚಲಿಸುತ್ತಿದ್ದ ಆಟೋದಿಂದ ಜಿಗಿದ ಸೇಫ್ ಆದ ಮಹಿಳೆ. ತಪ್ಪಾದ ಜಾಗಕ್ಕೆ ಕರೆದುಕೊಂಡು ಹೋಗ್ತಿದ್ದ ನಮ್ಮ ಯಾತ್ರಿ ಆಟೋ ಚಾಲಕ. ಆಟೋ ನಿಲ್ಲಿಸಿ ಎಂದು ಕೂಗಾಡಿದ್ರು ನಿಲ್ಲಿಸದ ಆಟೋ ಚಾಲಕ. ಚಾಲಕನ ವರ್ತನೆಯಿಂದ ಭಯಗೊಂಡು ಚಲಿಸುತ್ತಿದ್ದ ಆಟೋದಿಂದ ಜಿಗಿದ ಮಹಿಳೆ. ಹೆಬ್ಬಾಳದ ವೀರಣ್ಣಪಾಳ್ಯ ಬಳಿ ನಿನ್ನೆ ರಾತ್ರಿ ನಡೆದ ಘಟನೆ. ಹೊರಮಾವುನಿಂದ ಥಣಿಸಂದ್ರಗೆ ಆಟೋ ಬುಕ್ ಮಾಡಿದ್ದ ಮಹಿಳೆ. K A zero three A M eight nine five six ನೋಂದಣಿ ಆಟೋ ಚಾಲಕನಿಂದ ಕೃತ್ಯ. ಘಟನೆಯ ಬಗ್ಗೆ ಬೆಂಗಳೂರು ಪೊಲೀಸರಿಗೆ ಎಕ್ಸ್ ಖಾತೆಯಲ್ಲಿ ಟ್ಯಾಗ್ ಮಾಡಿ ದೂರು ನೀಡಿದ ಮಹಿಳೆ.
ನಮಸ್ತೆ, ನನ್ನ ಹೆಸರು ಅಜರ್ ಅಂತ. ನಿನ್ನೆ ರಾತ್ರಿ ಸುಮಾರು ಎಂಟು ಐವತ್ತೆರಡಕ್ಕೆ ನಮ್ಮ ಹೆಂಡತಿ ಆಟೋ ಬುಕ್ ಮಾಡ್ತಾರೆ ನಮ್ಮ ಯಾತ್ರಿ ಆ್ಯಪ್ನಲ್ಲಿ. ವರ್ಮೋದಿಂದ ತನಿಸಂದ್ರಕ್ಕೆ ಬರಬೇಕಾಗಿತ್ತು ಅವ್ರದ್ದು. ಆಟೋ ಬುಕ್ ಮಾಡಿದ ನಂತರ ಆಟೋ ಡ್ರೈವರ್ ಬರ್ತಾರೆ, ಅದರಲ್ಲಿ ಕೂತ್ಕೋತಾರೆ ಅವರು. ಕೂತ್ಕೋದ ನಂತರ ನಾಗವಾರ ಹತ್ರ ರೈಟ್ ತೊಗೋಬೇಕಾಗಿತ್ತು. ಆದರೆ ಬೇಕು ಬೇಕು ಅಂತ ಬ್ರಿಡ್ಜ್ ಹತ್ತಾನೆ ಅವನು. ನಮ್ಮ ಹೆಂಡತಿ ಹೇಳ್ತಾರಂತೆ, ಬ್ರಿಡ್ಜ್ ಹತ್ತಬೇಡಿ, ಕೆಳಗಡೆಯಿಂದ ಹೋಗಿ ಅಂದ್ರೂ ಕೇಳದೆ ಅವ್ರು ಹೇಳ್ತಾನೆ ಇದ್ದಾನಂತೆ, ಕೆಳಗಡೆಯಿಂದ ಹೋಗಬೇಕು ಅಂತ. ಬೇಕು ಬೇಕು ಅಂತ ಮೇಲೆ ಹೋಗಿ ವೀರಾಯನಪಾಳ್ಯ ಹೆಬ್ಬಾಳ ಹತ್ತಿರ ಅಲ್ಲೂ ನಿಲ್ಲಿಸಿ ಅಂದರು, ನಿಲ್ಲಿಸ್ದೆ ಆಟೋ. ಸೀದಾ ಅಲ್ಲಿ ವೀರಾಯನಪಾಳ್ಯ ಹತ್ರ ಆಟೋ ಸ್ಲೋ ಆದ ನಂತರ ನಮ್ಮ ವೈಫು ಆಟೋದಿಂದ ಜಂಪ್ ಮಾಡಿದ್ದಾರೆ. ಅದ ನಂತರ ನಾನು ನಿಲ್ಲಿಸಿ, ಮೇಡಮ್ ಬನ್ನಿ ಬಿಡ್ತೀನಿ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾನಂತೆ. ಕುಡ್ಕೊಂಡು ಅವನು ಆಟೋ ಓಡಿಸ್ತಾ ಇದ್ದಾನೆ. ಕಣ್ಣೆಲ್ಲ ಫುಲ್ ರೆಡ್ ಆಗಿದಂತೆ, ಏನು ಕೇಳ್ತಲ್ಲ ಅವನು. ಅದ ನಂತರ ನಮ್ಮ ಯಾತ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇಪ್ಪತ್ತು ನಾಲ್ಕು ಅವರ್ ನಂತರ ಅವರು ಫೀಡ್ಬ್ಯಾಕ್ ಕೊಡ್ತೀನಿ ಅಂತ ಮೆಸೇಜ್ ಮಾಡ್ತಾರೆ. ಎಷ್ಟು ಗೈರ್ ಗೈರ್ ಜವಾಬ್ದಾರಿ ಇದೆ ಅಂದರೆ ಹೆಣ್ಮಕ್ಳು ಹೆಂಗೆ ಓಡಾಡೋದು, ಏನು ಸೇಫ್ಟಿ ಇದು ಆ್ಯಪೆಲ್ಲ.